ಎಲ್ರಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. ಹಿಂದಿನ ಸಂಚಿಕೆಯಲ್ಲಿ ಬೆಂಗಾಲಿ ಮುಸ್ಲಿಂ ಹಕ್ ಮಹಾಶಯ ಅವನ ಬಗ್ಗೆ ನಾನು ಮಾತಾಡಿದೆ. ಸೊ ಇಂದಿನ ಸಂಚಿಕೆಯಲ್ಲಿ ಇನ್ನೊಬ್ಬ ಮುಸ್ಲಿಂ ನಾಯಕ, ಅವನ ಹೆಸರು ಲಿಯಾಖತ್ ಅಲಿ ಖಾನ್ ಅಂತ. ಅವನು ಒಂದು ಹೇಳಿಕೆಯನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅವನೇನು ಹೇಳ್ತಾನಂದರೆ, ಈ ದೇಶದಲ್ಲಿ ಜಾತೀಯತೆಯ ದಿನಗಳು ವಿರಳವಾಗುವುದು ಮತ್ತು ನಾವು ಎರಡು ಮಹಾ ಸಂಸ್ಕೃತಿಗಳ ಬೆಸುಗೆಗೆ ಕಾರಣವಾದ ಅತ್ಯಂತ ಐಶ್ವರ್ಯವಂತ, ಐಶ್ವರ್ಯಭರಿತ ಮತ್ತು ಮೌಲ್ಯವುಳ್ಳ ಪರಂಪರಾಸ್ತಿಯನ್ನು ನಮಗೆ ನೀಡಿರುವ ಹಿಂದೂ ಮುಸ್ಲಿಂ ಒಕ್ಕೂಟದ ಭಾರತವನ್ನು ನಾವು ಪ್ರತ್ಯಕ್ಷವಾಗಿ ನೋಡುವವರಿದ್ದೇವೆ. ಪ್ರತ್ಯೇಕ ಹಿಂದೂಸ್ಥಾನಕ್ಕೆ ಹಿಂದೂಗಳು, ಮುಸ್ಲಿಂ ಸ್ಥಾನಕ್ಕೆ ಮುಸ್ಲಿಂಗಳು, ಕ್ರಿಶ್ಚಿಯನ್ನರ ಸ್ಥಾನಕ್ಕೆ ಕ್ರಿಶ್ಚಿಯನ್ನರು ಮತ್ತು ಸಿಖ್ಖರ ಸ್ಥಾನಕ್ಕೆ ಸಿಖ್ಖರು, ಪ್ರತ್ಯೇಕ ಜಾತಿ ಆಧಾರದ ಮೇಲೆ ಮತ ನೀಡುವ ಪದ್ಧತಿ ಅಲ್ಪಸಂಖ್ಯಾತರಿಗೆ ಅಪಾಯಕಾರಿ ಅಂತ ಇಂಥ ಉದಾತ್ತ ವಾಕ್ಯಗಳನ್ನು ಹಾಡ್ದ ಅವನು ಹೇಳ್ದ. ಅಯ್ಯೋ, ಇವನು ಈ ವಿಷಯ ಮಾತಾಡಿದ್ರೆ ಬಹಳ ಭೂತ ಇದೇ ಇದೆ, ಬಹಳ ಇಂಟ್ರೆಸ್ಟಿಂಗ್ ಅಂತ ಹೇಳ್ಬೋದು. ಈ ಲಿಯಾಖತ್ ಅಲಿ ಖಾನ್ ಯಾರು ಅಂತಂದ್ರೆ, ಈಗಿನ ಹರಿಯಾಣ ರಾಜ ಅಂತ ಹೇಳ್ತೀವಲ್ಲ, ಅಲ್ಲಿ ಕರ್ನಾಲ್ನಲ್ಲಿ ಹುಟ್ಟತಾನೆ 895ರಲ್ಲಿ. ಸೊ ಈ ಇವತ್ತಿನ ಪೂರ್ವಿಕರು ಇರಾನ್ ದೇಶದಿಂದ ಭಾರತಕ್ಕೆ 15ನೇ ಶತಮಾನದಲ್ಲಿ ವಲಸೆ ಬರ್ತಾರೆ. ಇವನ ಇರಾನ್ ದೇಶದ ಸಾರ್ವಭೌಮ ನೌಶರ್ವಾನ್ ಅಂತ ಇದ್ನಲ್ಲ, ನೌಶರ್ವಾನ್ ಅಂತ ಒಬ್ಬ ಎಂಪರರ್ ಇರ್ತಾನಲ್ಲ, ಅವನ ಬಂಧು ಆಗಿದ್ದಂತೆ. ಅಂದರೆ ರಾಜನ ಒಂದು ರಕ್ತ ಹೊಂದಿದ್ದಾನೆ ಅಂತ ಎಲ್ಲರೂ ಹೇಳ್ತಾರೆ. ಏನೇ ಆಗಲಿ ರಾಜವಂಶಕ್ಕೆ ಸೇರಿದ ಅಂತಾರೆ. ಆದರೆ ಇವನು ವಲಸೆ ಬಂದಮೇಲೆ ಇವನು ರಾಜವಂಶಕ್ಕೆ ಸೇರಿದ ಅಂದ್ಕೊಂಡು, ಅವಾಗೆಲ್ಲ ಮೊಘಲರು ಇದ್ರಲ್ಲ, ರಾಜ ಆಡ್ತಿದ್ದಲ್ಲ ಡೆಲ್ಲಿನಲ್ಲಿ. ಸೊ ಅವ್ರು ಅವನ್ನೆಲ್ಲ ಆಹ್ವಾನಿಸ್ತಾರೆ, ಅವರಿಗೆಲ್ಲ ನೂರಾರು ಜಮೀನು ಕೊಡ್ತಾರೆ, ಅವನಿಗೆ ಜಮೀನ್ದಾರ್ ಮಾಡಾಕ್ ಬಿಡ್ತಾರೆ, ನವಾಬ್ ಅಂತ ಕರೆದ್ಬಿಡ್ತಾರೆ, ಎಲ್ಲ ಮಾಡ್ತಾರೆ, ಎಲ್ಲಾ ಥರ ಪ್ರೋತ್ಸಾಹ ಅವ್ರಿಗೆ ನೀಡ್ತಾರೆ ಅವರು. ಸೊ ಇವನಿಗೂ ಅದೇ ಥರನೇ ಪ್ರೋತ್ಸಾಹ ನೀಡ್ತಾರೆ. ಇರಾನ್ ದೇಶದಿಂದ ಬಂದ ಇವನು ಒಬ್ಬ ಗಣ್ಯ ಕುಲದವನು, ರಾಜವಂಶಕ್ಕೆ ಸೇರಿದವನು ಅಂತೇಳಿ ಇವನಿಗೆ ನೂರಾರು ಎಕರೆ ಜಮೀನು ನವಾಬ್ ಅಂತ ಮಾಡಾಕ್ಬಿಡ್ತಾರೆ, ನವಾಬ್ ಜಾದಾ ಅಂತ ಅವನಿಗೆ ಕರೀತಾರೆ. ಸೊ ಇವನು ಎರಡನೇ ಮಗನಾಗಿ ಜನಿಸಿದ ಲಿಯಾಖತ್ ಅಲಿ ಖಾನ್ ಮುಂದೆ ಪ್ರಸಿದ್ಧ ಮುಸ್ಲಿಂ ಯೂನಿವರ್ಸಿಟಿ ಇದೆಯಲ್ಲ ಅಲಿಗಢದಲ್ಲಿ, ಅಲ್ಲಿ ವಿದ್ಯಾಭ್ಯಾಸ ಮಾಡ್ತಾನೆ. ಇಂಗ್ಲೆಂಡ್ಗೆ ಹೋಗ್ತಾನೆ, ಅಲ್ಲೂ ಕೂಡ ವಿದ್ಯಾಭ್ಯಾಸ ಮಾಡ್ತಾನೆ. 1921ರಲ್ಲಿ ಕಾನೂನು ಪರೀಕ್ಷೆ ಪಾಸ್ ಮಾಡಿ ಬ್ಯಾರಿಸ್ಟರ್ ಆಗಿ ಬರ್ತಾನೆ. ಸೊ ಅಲ್ಲಿದ್ದಾಗಲೇ ಮುಜ್ಲಿಸ್ ಅಂತ ಹೇಳಿ ಒಂದು ಸಂಘ ಸ್ಥಾಪನೆ ಮಾಡಿಕೊಂಡು ಯೂನಿವರ್ಸಿಟಿಯಲ್ಲಿ ಕಾಲೇಜಿನಲ್ಲಿ ಓದೋವಾಗಲೇ ಆ ಚರ್ಚಾಕೂಟದೆಲ್ಲ ಭಾಗವಹಿಸೋದು ಅದು ಇದೆಲ್ಲ ಮಾಡ್ತಾನೆ ಅವನು. 1872ರಲ್ಲಿ ವಾಪಸ್ ಬರ್ತಾನೆ ಲಿಯಾಖತ್ ಅಲಿ ಖಾನ್. ಉತ್ತರ ಪ್ರದೇಶದ ಮುಜಾಫರ್ ನಗರ ಮತ್ತು ದೆಹಲಿಯಲ್ಲಿ ವಕೀಲಿ ವೃತ್ತಿ ಪ್ರಾರಂಭ ಮಾಡ್ತಾನಂತೆ. ತನ್ನ ದರ್ಪ ಇತ್ತಲ್ಲ, ತಾನೊಬ್ಬ ರಾಜ ಪದವಿ, ರಾಜ ನವಾಬ ವಂಶಕ್ಕೆ ಸೇರಿದವನು, ಇರಾನಿಂದ ಬಂದವನು ಅಂದ್ರೆ ಅವನು ಅದೇ ಮಹಾರಾಜನ್ ಥರ ನವಾಬನ್ ಥರ ಅವನಿಗೆ ಅವನ ದರ್ಪ ಇತ್ತು ಅವನಲ್ಲಿ. ಅವನು ಮೊದಲೇನೆ ಅವನಿಗೆ ಬಂದಾಗಲೇ ಆ ಕುರಾನ್ ಓದ್ಕೊಂಡಿದ್ದ ಅಂತ ಚೆನ್ನಾಗಿ ಅವನಿಗೆ ಆ ಕಾಫಿರ್ ಬಗ್ಗೆ ವೈರತ್ವ ಹುಡ್ಕೊಂಡ್ಬಿಟ್ಟಿದ್ದ ಅವನಿಗೆ. ಸೊ ಕಾಂಗ್ರೆಸ್ ಪಕ್ಷಕ್ಕೆ ಸೇರಲಿಲ್ಲ ಅವನು. ಕಾಂಗ್ರೆಸ್ಸು ಅದು ಹಿಂದೂಗಳ ಪಕ್ಷ ಅಂತ ಮೊದಲೇ ತೀರ್ಮಾನ ಮಾಡ್ಬಿಡ್ತಾನೆ ಅವನು. ಹಂಗಾಗಿ ಬದ್ಧ ವೈರಿಯಾಗೆ ಬಂದ್ಬಿಡ್ತಾನೆ ಅವನು. ವಕೀಲಿ ವೃತ್ತಿ ತ್ಯಜಿಸ್ಬಿಡ್ತಾನೆ, ಇಳಿದು ಬಿಡ್ತಾನೆ ರಾಜಕೀಯಕ್ಕೆ. ಸೊ ಅವನು ಸೈಯದ್ ಮಹಮೂದರ ಮುನ್ನೋಟ ಆದರ್ಶ ಅವನಿಗೆ ಪ್ರಿಯವಾಗಿದ್ದಂತೆ. ಅವನು ಮುಸ್ಲಿಂ ಲೀಗ್ನ ಸದಸ್ಯತೆ ಪಡೆದು ಆ ಪಕ್ಷದ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗಿಸ್ತಾನೆ. ಮುಸ್ಲಿಂ ಲೀಗ್ ಅವಾಗ ಬಹಳ ಪ್ರೌಢಾವಸ್ಥೆಯಲ್ಲಿತ್ತಂತೆ. ಜಾಸ್ತಿ ಜನ ಅವಾಗ ಮೆಂಬರ್ಶಿಪ್ ಇರಲಿಲ್ಲ, ಕೇವಲ 1000 ಜನ ಮಾತ್ರ, 1990 ಜನನ ಇದ್ರಂತೆ ಸದಸ್ಯರಷ್ಟೇ. ಸೊ ಅವಾಗ ಏನು ಮಾಡ್ತಾನೆ, ಆ ಜನಗಳನ್ನ ಮುಸ್ಲಿಮರನ್ನ ಒಟ್ಟುಗೂಡಿಸೋದಲ್ಲಿ, ಅವರನ್ನ ಮೆಂಬರ್ಶಿಪ್ ತಗೊಳ್ಳೋದಲ್ಲಿ ಅದಕ್ಕೆ ಹೋರಾಟ ಮಾಡ್ತಾನೆ. ಅದಕ್ಕೆ ತುಂಬ ಕಷ್ಟಪಡ್ತಾನೆ ಅವನು. ಒಂದು ಅಲ್ಲಿ ಅಷ್ಟೇ ಅಲ್ಲದೆ ಅವನು ಮದ್ರಾಸಾದಲ್ಲೂ ಕೂಡ ಅವನು ಅಧ್ಯಕ್ಷ ಆಗಿ ದುಡಿತಾನಂತೆ. ಅದು ಏನು ವಿಭಜನೆ ಆಗೋ ತನಕ ಆ ಮದ್ರಾಸಾದಲ್ಲಿ ಅಧ್ಯಕ್ಷ ಆಗಿರ್ತಾನಂತ ಅವನು ಮುಜಾಫರ್ ನಗರದಲ್ಲಿ. ಜಿನ್ನಾನೊಂದಿಗೆ ಸ್ನೇಹ ಶುರುವಾಗ್ತದೆ. ಜಿನ್ನಾನೊಂದಿಗೆ ಯಾವಾಗ ಸ್ನೇಹ ಶುರುವಾಗುತ್ತೋ ಆವಾಗ ಅವನು ಪ್ರಭಾವ ಬಿದ್ದುಬಿಡುತ್ತೆ ಅವನ ಮೇಲೆ, ಜಿನ್ನಾದ ಪ್ರಭಾವ ಅವನ ಮೇಲೆ ಬಿದ್ದುಬಿಡುತ್ತೆ. ಸೊ ಅವನು ಪಟ್ಟ ಶಿಷ್ಯ ಆಗ್ಬಿಡ್ತಾನೆ. ಜಿನ್ನಾನೇ ಇದಕ್ಕೆ ನಮ್ಮ ದೇಶಕ್ಕೆ, ನಮ್ಮ ಮುಸ್ಲಿಂ ಪಂಗಡಕ್ಕೆ ನೇತಾರ ಅಂತ ತೀರ್ಮಾನ ಅವಾಗಲೇ ಮಾಡ್ಬಿಡ್ತಾನೆ ಅವನು.
من صرخ من ولي، من صرخ من ولي، ولي واللي ما يشعرني.
ಅವನು ಜಿನ್ನಾಗೆ ಕಾಂಗ್ರೆಸ್ ಪಾರ್ಟಿಲಿ ಇದ್ಕೊಂಡೇ ಕಾಂಗ್ರೆಸ್ನವರು ಸ್ವಲ್ಪ ಈ ಮಹಾತ್ಮ ಗಾಂಧಿದು ಅಸಹಕಾರ, ಇದು ಚಳುವಳಿ ಜೊತೆಗೆ ಸತ್ಯಾಗ್ರಹ ಅದೆಲ್ಲ ಅವನ ಮನಸ್ಸು ಬರೋದಿಲ್ಲ. ಇದು ಏನಪ್ಪ, ಇದು ಒಂಥರ ಹಿಂದೂ ಧರ್ಮದ ಪ್ರಕಾರ ಇವ್ರು ಏನೇನೋ ಮಾಡ್ತಾ ಇದ್ದಾರೆ, ಕಾನೂನುವಾಗಿ ನಾವು ಹೋರಾಡಬೇಕೇ ಹೊರತು ಧಾರ್ಮಿಕವಾಗಿ ನಾವು ಹೋರಾಡಬಾರ್ದು ಅಂತ ಅವನಲ್ಲಿ ತಗೊಳ್ತಾನೆ. ಅವನಿಗೆ ಬೇಸರ ಆಗ್ಬಿಡ್ತದೆ. ಅವನು ಒಂದು ಕಾನ್ಫರೆನ್ಸಲ್ಲಿ ಅದು ಇಷ್ಟಿಲ್ಲಿ ಬರ್ತದೆ, ಎಲ್ಲ ಹಿಂದೂ ಸದಸ್ಯರೆಲ್ಲ ಕಾಂಗ್ರೆಸ್ ಪಾರ್ಟಿಲಿ ಅವನಿಗೆಲ್ಲ ಚೀಮಾರಿ ಹಾಕ್ಬಿಟ್ಟು ಹೊಡೆದು ಓಡಿಸ್ಬಿಡ್ತಿರ್ತಾರೆ. ಅದು ಅವನು ಭಾಳ ಬೇಜಾರಾಗ್ಬಿಡ್ತದೆ. ನನಗಿದು ಬೇಡ ಬೇಡ, ಈ ಪಾಲಿಟಿಕ್ಸೇ ಬೇಡ ಅಂತೇಳಿ ಲಂಡನ್ಗೆ ಹೋಗಿ ಅವನು ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡ್ಬಿಡ್ತಾನೆ. ಅಲ್ಲಿ ಯಾರು? ಜಿನ್ನ, ಮೊಹಮ್ಮದ್ ಅಲಿ ಜಿನ್ನ. ಆವಾಗ ಲಿಯಾಖತ್ ಅಲಿ ಖಾನ್ ಏನು ಮಾಡ್ತಾನೆ, ಈ ನನ್ನ ಗುರು ಈ ಥರ ಅಲ್ಲಟೋಗ್ಬಿಟ್ನಲ್ಲಪ್ಪ, ನಾ ಇಲ್ಲಿ ನಾನು ತಗೊಳ್ಳೋ, ಅವನಿಗೆ ಗೊತ್ತಿರ್ತದೆ ನನಗೆ ಅವನು ಜಿನ್ನಾಗಿರೋಂಥ ಶಕ್ತಿ ನನ್ನಲ್ಲಿ ಇಲ್ಲ ಅಂತ ಅವನಿಗೆ ಗೊತ್ತಿರ್ತದೆ. ಅದು ಅರ್ಥಕೊಂಡ್ಬಿಟ್ಟಿರ್ತಾನೆ ಅವ್ನು ಮೊದಲೇ. ನಾನು ಎಷ್ಟೇ ನವಾಬ ಇದ್ರೂ ಕೂಡ ಆ ಪಾಲಿಟಿಕ್ಸ್ನಲ್ಲಿ ಬೇಕಾದ ಒಂದು ಚಾಕಚಕ್ಯತೆ ಬೇಕಲ್ಲ, ಅದಿಲ್ಲ ನನ್ನ ಹತ್ರ ಅಂತ ಅವನಿಗೆ ಗೊತ್ತಿರ್ತದೆ. ಅದು ಅದಕ್ಕೆ ಜಿನ್ನಾಗಿದೆ, ಜಿನ್ನಾನೇ ನಮಗೆ ಲೀಡರ್ ಅಂತ ತೀರ್ಮಾನ ಮಾಡಿಸ್ತಾನೆ. ಸೊ ಜಿನ್ನಾಗ ಅವನು ಅಲ್ಲೇ ಹೋಗ್ತಾನೆ, ಲಂಡನ್ಗೆ ಹೋಗ್ತಾನೆ. ಅವನು ಲಂಡನ್ಗೆ ಹೋಗಿ ಜಿನ್ನಾನ ಹತ್ರ ಮಾತಾಡಿ, ನೋಡಪ್ಪ ನೀನು ವಾಪಸ್ ಬಾ, ಇಲ್ಲದೇ ಇದ್ರೆ ನಮಗೆ ಖಂಡಿತ ಮುಸ್ಲಿಮ್ಸಿಗೆ ಸೋಲಾಗ್ತದೆ, ನಾವು ಇಲ್ಲಿ ಇರೋಕ್ಕಾಗೋದಿಲ್ಲ ಆಮೇಲೆ ಭಾರತದಲ್ಲಿ, ನೀವು ಬಂದ್ಬಿಡು ವಾಪಸ್ಸು, ನೀನು ತಗೋ, ನೀನು ನಾವು ನಿನ್ನ ಲೀಡ್ರಾಗಿ ನಾವು ಚುನಾಯಿಸ್ ಮಾಡ್ತೀವಿ ಹಾಗೆ ಅಂತ. ಜಿನ್ನಾ ಹೇಳ್ತಾನೆ, ಅಷ್ಟು ನನ್ನ ಅವಶ್ಯಕತೆ ಇದ್ರೆ ನೀನು ಹೋಗು, ವಾಪಸ್ ಹೋಗು, ಎಲ್ಲ ಕಡೆ ತಿರುಗಾಟ ಮಾಡು, ಮುಸ್ಲಿಮ್ಸ್ನೆಲ್ಲ ಕೇಳು, ಲೋಕಲ್ ಲೀಡರ್ಸ್ನೆಲ್ಲ ಕೇಳ್ಕೊ, ಈ ಥರ ನಾವು ಜಿನ್ನಾನ ವಾಪಸ್ ಕರ್ಕೊಂಬರ್ತೀವಿ, ಜಿನ್ನಾಗೆ ನಾವು ಪಟ್ಟ ಕೊಟ್ಬಿಡೋಣ, ಮುಸ್ಲಿಂ ಲೀಗ್ ಪಟ್ಟ ಕೊಟ್ಬಿಡೋಣ, ಅವರೆಲ್ಲ ಒಪ್ಪಿದ್ರೆ ನಾನು ಬರೋ ತಯಾರಿದ್ದೀನಿ ಅಂತಾನೆ ಜಿನ್ನ. ಸೊ ಇವನೇನು ಮಾಡ್ತಾನೆ, ವಾಪಸ್ ಬರ್ತಾನೆ. ವಾಪಸ್ ಬಂದು ಎಲ್ಲ ಕಡೆ ತಿರುಗ್ತಾನೆ, ಎಲ್ಲ ಊರಿಗೂ ಹೋಗ್ತಾನೆ, ಎಲ್ಲ ಕಡೆ ತಿರುಗಿಬಿಟ್ಟು ನಮ್ಮ ಇಂಡಿಯಾ ಭಾರತದಲ್ಲಿ ಎಲ್ಲ ಮುಸ್ಲಿಮ್ಸ್ನೆಲ್ಲ ಮಾತಾಡ್ತಾನೆ, ಸಭೆಗಳು ಮಾತಾಡ್ತಾನೆ. ಅಲ್ಲಿಗೆ ಒಂದೇ ಮಾತು ಅವನು ಹೇಳ್ದ, ಜಿನ್ನ ನಮಗೆ ಬೇಕು, ಜಿನ್ನ ವಾಪಸ್ ಕರ್ಕೊಂಬರ್ಬೇಕು, ಮುಸ್ಲಿಂ ಲೀಗಿಗೆ ಅವನ ಅಧ್ಯಕ್ಷ ಆಗಬೇಕು, ಅವನಿಂದನೇ ನಮಗೆ ಪರಿಹಾರ ಇದೆ, ಇಲ್ಲ ಅಂದರೆ ನಾವು ಏನೂ ಆಗೋದಿಲ್ಲ, ನಮ್ಮನ್ನು ಮೂಲಕ ಮಾಡಿಬಿಡ್ತಾರೆ ಕಾಂಗ್ರೆಸ್ ಪಾರ್ಟಿಯವರು, ಕಾಂಗ್ರೆಸ್ಸಿಗೆ ವಿರೋಧ ಮಾಡಬೇಕು ಅಂದರೆ ನಾವು ಮುಸ್ಲಿಂ ಲೀಗ್ ಕಟ್ಟಬೇಕು, ಅದಕ್ಕೆ ಜಿನ್ನ ಬೇಕೇ ಬೇಕು ಅಂತ ಹೇಳ್ತಾನೆ. ಸೊ ಜನ ಎಲ್ಲ ಒಪ್ತಾರೆ, ಆಯ್ತಪ್ಪ ನಿನಗೆ ನಿನ್ನ ಕೈಯಲ್ಲಿ ಆಗದೆ ಇದ್ಮೇಲೆ ನೀ ಇನ್ನೊಬ್ಬನ ಕರ್ಕೊಂಬ, ನಮಗೇನಂತ ತೊಂದರೆ ಇಲ್ಲ, ನಮಗೂ ಒಬ್ಬ ನಾಯಕ ಬೇಕು, ಒಬ್ಬ ಸೂಕ್ತ ನಾಯಕ ಬೇಕು ಅಂತ ಇಲ್ಲಿ ಮುಸ್ಲಿಮ್ಸ್ ಎಲ್ಲ ಹೇಳ್ತಾರೆ. ಸೊ ವಾಪಸ್ ಹೋಗ್ತಾನೆ, ಲಂಡನ್ಗೆ ಹೋಗ್ತಾನೆ. ಅವ್ನು ಹೇಳ್ತಾನೆ, ಈ ಥರ ಎಲ್ಲ ಇದೆ ನೋಡಪ್ಪ, ನಾನು ತಂದಿದ್ದೀನಿ, ಅವ್ರದ್ದು ಸಿಗ್ನೇಚರ್ ತಂದಿದ್ದೀನಿ, ಅವ್ರ ಹೇಳಿಕೆ ತಂದಿದ್ದೀನಿ, ಎಲ್ಲ ತಂದಿದ್ದೀನಿ, ಪ್ರೂಫು ಕೊಡ್ತಾನೆ ಅವನು. ಸೊ ಆವಾಗ ಜಿನ್ನ ಏನು ಮಾಡ್ತಾನೆ, ಆಯಿತು ಅಂತೇಳಿ ಅವನು ಅಲ್ಲಿದ್ದಿದ್ದು ಮನೆಯೆಲ್ಲ ಕೊಂಡ್ಕೊಂಡು ಎಲ್ಲ ಫಸ್ಟ್ ಕ್ಲಾಸ್ ಆಗಲ್ಲ ಇದಾಗ್ಬಿಟ್ಟಿರ್ತಾನೆ, ಸೆಟ್ಲ್ ಆಗ್ಬಿಟ್ಟಿರ್ತಾನೆ ಲಂಡನ್ನಲ್ಲಿ ಅವನು. ಜಿನ್ನ ಕರ್ಕೊಂಬಂದ್ಬಿಡ್ತಾನೆ, ಜಿನ್ನ ಒಪ್ಬಿಡ್ತಾನೆ, ಬಂದ್ಬಿಡ್ತಾನೆ ಭಾರತಕ್ಕೆ ಜಿನ್ನ. 1935ರಲ್ಲಿ ಜಿನ್ನ ಸಾಹೇಬ ಭಾರತಕ್ಕೆ ಮರಳ್ತಾನೆ. ಸೊ ಜಿನ್ನ ಬಂದ ಕೂಡಲೇ ಏನು ಮಾಡ್ತಾನೆ, ಸಂಘಟಿಸಲು ಜಿನ್ನಾ ಸಾಹೇಬ ಶುರು ಮಾಡ್ತಾನೆ. ಎಲ್ಲ ಊರುಗಳಿಗೆ ಹೋಗ್ತಾನೆ, ಎಲ್ಲ ಕಡೆ ತಿರುಗ್ತಾನೆ, ಎಲ್ಲ ಕಡೆ. ಇದರಲ್ಲಿ ಮುಖ್ಯವಾದ ಹೇಳೋದೊಂದು ವಿಷಯ ಅಂತಂದ್ರೆ, ಮದ್ರಾಸಿಗೆ ಬಂದ್ಬಿಟ್ಟು ಆವಾಗ ಇದೇ ಮದ್ರಾಸ್ನಲ್ಲಿ ದ್ರಾವಿಡ ಕಳಗಂ ಪಾರ್ಟಿ ಎಲ್ಲ ಮಾಡಿಬಿಟ್ಟು ದ್ರಾವಿಡ ನಾಡು ಸಪ್ರೇಟ್ ಆಗಬೇಕು ಅಂತ ಈರೋಡ್ ರಾಮಸ್ವಾಮಿ ನಾಯಕರು ಗಲಾಟೆ ಮಾಡ್ತಾ ಇರ್ತಾನಲ್ಲ, ಅದಕ್ಕೆ ಕೂಡ ಬೆಂಬಲ ಕೊಡ್ತಾನೆ. ಭಾರತ ವಿಭಾಗ ಆಗ್ಲಿ, ಎರಡು ಭಾಗ ಆಗೋದು ಬೇಡ, ಮೂರು ಭಾಗ ಆಗ್ಲಿ, ದ್ರವಿಡ ನಾಡು ನೀವೆಲ್ಲ ಸಪ್ರೇಟ್ ಆಗಿರಿ, ನಮ್ದೇನು ಅಭ್ಯಂತರ ಇಲ್ಲ ಅಂತ ನಾನು ಅವನು ಇದಕ್ಕೆ ಪ್ರಾಮಿಸ್ ಮಾಡ್ತಾನೆ, ಅದೇ ಅವನು ಅಶ್ಯೂರೆನ್ಸ್ ಕೊಡ್ತಾನೆ, ಬೆಂಬಲ ಕೊಡ್ತಾನೆ ಅವನು ಭಿನ್ನ. ಸೊ ಇದೊಂದು ಬಹಳ ಆಶ್ಚರ್ಯವಾದ ಸಂಗತಿ ಅಂತ ಹೇಳ್ಬೋದು, ಅದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಇದು. ಲಿಯಾಖತ್ ಅಲಿ ಖಾನ್ ಏನ್ ಮಾಡ್ತಾನೆ, ಅವನ ಪರ್ಸನಲ್ ಬಂಟಾಗಿ, ಅವನ ಬಲಗೈ ವೀರನಾಗಿ, ಆಪ್ತ ಕಾರ್ಯದರ್ಶಿಯಾಗಿ ದುಡಿತಾನೆ. ಕಾಂಗ್ರೆಸ್ನ ಧೋರಣೆಯಾದ ಸಂಪೂರ್ಣ ಸ್ವರಾಜ್ಯಕ್ಕೆ ಬೆಂಬಲ ನೀಡಿ ಅದು ಬದಲಾಗಿ ಆವಾಗ ಒಂದು ಸ್ಟ್ಯಾಂಡ್ ತಗೊಳ್ತದೆ ಮುಸ್ಲಿಂ ಲೀಗ್. ಏನು ಅಂತಂದ್ರೆ, ನಮಗೆ ಸಂಪೂರ್ಣ ಸ್ವರಾಜ್ ಬೇಡ, ಬ್ರಿಟಿಷ್ನವರಿಂದ ನಮಗೆ ಸಂಪೂರ್ಣ ಸ್ವರಾಜು ಕಾಂಗ್ರೆಸ್ ಹೇಳೋ ಥರ ಬೇಡ, ನಮಗೆ ಸ್ವರಾಜ ಬೇಕು ಕೊಟ್ಟರೆ ನೀವು ನಮಗೆ ಪಾಕಿಸ್ತಾನ ಮುಸ್ಲಿಮ್ಸ್ಗೆ ಸಪ್ರೇಟಾಗಿ ಮಾಡ್ರಿ ಅಂತ ಮಾಡ್ಬಿಡ್ತಾನೆ. ಸೊ ಆವಾಗ ಕಾಂಗ್ರೆಸ್ ಹೇಳುತ್ತೆ, ಇಲ್ಲ ಇಲ್ಲ, ನೀವು ನಮಗೆ ಸಂಪೂರ್ಣ ಸ್ವರಾಜ್ ಬೇಕು, ನಮಗೆ ನಾವೆಲ್ಲ ಒಂದೇ, ಮುಸ್ಲಿಮ್ಸ್ ಆಗಲಿ ಕ್ರಿಶ್ಚಿಯನ್ಸ್ ಆಗಲಿ ಹಿಂದೂ ಆಗಲಿ ಎಲ್ಲ ನಾವು ದೇಶದ ಪ್ರಜೆಗಳು ಅಂತ ಆ ಸ್ಟ್ಯಾಂಡ್ ಅವ್ರು ಕಾಂಗ್ರೆಸ್ ಮೊದಲಿಂದ ತಗೊಂಡಿರ್ತಾರೆ. ಅದು ಇವಾಗಲೂ ಹೇಳ್ತಾರೆ ಅವರು. ಅದು ಮುಸ್ಲಿಂ ಲೀಗ್ನ ಈಗ ಏನಾಗುತ್ತೆ, ಇವನು ನನಗೆ ಬೇಡ, ನಾನು ಕಾಂಗ್ರೆಸ್ ಪಾರ್ಟಿಲಿ ಇರೋ, ಕಾಂಗ್ರೆಸ್ಸು ಅದು ಹಿಂದೂಗಳ ಪಕ್ಷ, ಇದು ನಮ್ಮ ಪಕ್ಷ ಅಲ್ಲ ಅಂತ ಆ ಥರ ಶುರು ಮಾಡ್ಬಿಡ್ತಾನೆ. ಅದು ವಿರೋಧಿ ಪಕ್ಷ ಅಂತ ಸುಮ್ಮನೆ ಅಪೋಸಿಷನ್ ಪಾರ್ಟಿ ಆಗೋಗ್ಬಿಡುತ್ತೆ ಕಾಂಗ್ರೆಸ್ ಇವನ್ ಪರವಾಗಿ. ಸೊ ಅದು ಬ್ರಿಟಿಷ್ನವ್ರಿಗೆ ಭಾಳ ಅನುಕೂಲ ಆಗ್ಬಿಡುತ್ತೆ. ಬ್ರಿಟಿಷ್ನವ್ರಿಗೆ ನಾವೆಲ್ಲ ಬೈತೀವಲ್ಲ, ಅವರು ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿ ಮಾಡಿದ್ರು ಹಾಗೆ ಹೇಗೆ ಅಂತ. ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿ ಇವರೇ ನಾವೇ ಮಾಡ್ಕೊಂಡಿದ್ದದು. ನಾವು ಆ ಪಾಲಿಸಿ ನಾವು ಅದನ್ನ ಅನುಷ್ಠಾನಕ್ಕೆ ತಂದ್ಬಿಟ್ಟು ಬ್ರಿಟಿಷ್ನವ್ರಿಗೆ ನಾವೀಗ ಹೇಳ್ತಾ ಇದೀವಿ ಅವ್ರು ಮಾಡಿದ್ರು ಹಾಗೆ ಅಂತ. ಬ್ರಿಟಿಷ್ನವ್ರು ಏನ್ ಮಾಡ್ತಾರೆ ಪಾಪ, ಅವರು ಕೂಡ ಹೇಳ್ತಾ ಇದ್ರು, ನೀವೇ ಮಾಡ್ಕೊಳ್ಳಿ, ನಾವೇನು ಇಂಪೋಸ್ ಮಾಡೋದಿಲ್ಲ, ನಿಮಗೆ ಯಾವ ಥರ ಸ್ವತಂತ್ರ ಬೇಕು, ಯಾವ ಥರ ಹೇಗೆ ಯಾವಾಗ ಎಲ್ಲ ನೀವು ಮಾಡ್ಕೊಳ್ಳಿ ಅಂತಂದ್ರೆ ಇವರೆಲ್ಲ ಕಿತ್ತಾಟ ಮಾಡ್ತಾ ಇದ್ರು, ಇಲ್ಲ ನಾವು ಸಪ್ರೇಟ್ ಬೇಕು ಹಾಗೆ ಹೇಗೆ ಅಂತ. ಇದನ್ನ ಯಾರು ದೂಷಣೆ ಮಾಡೋದು? ಕಂಪ್ಲೀಟಾಗಿ ಬ್ರಿಟಿಷ್ನವ್ರು ದೂಷಣೆ ಮಾಡೋದು ಒಂದು ತಪ್ಪಾಗುತ್ತೆ ಅಂತ ಅನ್ಸುತ್ತೆ ಅಲ್ವಾ?
انصر مخني وهلي منبوك سير مهني، منبوك سير مهني.
ಸೊ ಎಲ್ಲ ಥರ ಚರಿತ್ರೆ ಎಲ್ಲ ಹೇಳೋದಾದ್ರೆ ತುಂಬ ಇದೆ ಇವ್ರದ್ದು ಬಗ್ಗೆ. ಕೊನೆಗೆ ಏನಾಗುತ್ತೆ, 1940ರಲ್ಲಿ ಲಿಯಾಖತ್ ಅಲಿ ಖಾನ್ ರಾಜಕೀಯ ಜೀವನದಲ್ಲಿ ಮುಂದೆ ಸಾಗಿ ಮೇಲೇರಿ ಕೇಂದ್ರ ಶಾಸನ ಸಭೆಯ ಸದಸ್ಯನಾಗಿ ಅವನು ಮಿಂಚ್ತಾನೆ. ಸೊ ಅಲ್ಲಿಂದ ಮುಸ್ಲಿಂ ಕಾಂಗ್ರೆಸ್ಸಿನ ಕಡುವೈರಿಯಾಗಿ ಹೊರಹೊಮ್ಮಿದರು. ಹಿಂದೂಗಳನ್ನು ಶತಮಾನಗಳ ಕಾಲ ಗುಲಾಮಗಿರಿಗೆ ತಳ್ಳಿದ ನಮ್ಮ ಮುಸ್ಲಿಂ ನವಾಬರ ದರ್ಪ ಮತ್ತು ಟಿವಿಗಳನ್ನು ಹೊತ್ತು ಮೆರೆದಿದ್ದ ಅವನು. ಒಬ್ಬ ರಾಜನಿಗಿರ್ಬೇಕಾದದ್ದ ದೌಲತ್ತು, ದರ್ಪ ಅದೆಲ್ಲ ಇಟ್ಕೊಂಡಿರೋದು ನೋಡಿದಾಗ ಜನರಲ್ಲಿ ಅದು ಎಷ್ಟೇ ಮುಖ್ಯವಾಗಿ ಕಾಂಗ್ರೆಸ್ನವ್ರಿಗೆ, ಆರ್ಡಿನರಿ ಜನಗಳಿಗೆ, ಸಾಮಾನ್ಯ ಜನರಿಗೆ, ಅದರಲ್ಲೂ ಹಿಂದೂಗಳಿಗೆ, ಇವನಿಗೆ ಏನಾರು ಪಾರ್ಪತ್ಯ ಕೊಟ್ಬಿಟ್ರೆ ನಮ್ಮನ್ನು ತುಳಿದು ಹಾಕ್ಬಿಡ್ತಾನೆ ಅನ್ನೋದು ಇದ್ದೇ ಇತ್ತು. ಅಲ್ಲಿಂದನೇ ಒಡಕು ಜೋರಾಗಿ ಶುರುವಾಯ್ತದು. ಒಡಕು ಭಾಳ ಬಿರುಕು ತುಂಬ ಅಗಲವಾಗ ಶುರುವಾಗ್ಬಿಡ್ತದು. ಅಂಥವರಲ್ಲಿ ಆದರೂ ಕೂಡ ಒಬ್ಬ ಬುಲಾಬಾಯಿ ದೇಸಾಯಿ ಅಂತ ಒಬ್ಬ ಇದ್ದ. ಅವನೊಬ್ಬ ಪ್ರತಿಷ್ಠಿತ ವಕೀಲರಾಗಿದ್ದ. ಅವನು ಕೇಂದ್ರ ಶಾಸನಸಭೆಯಲ್ಲಿ ಕಾಂಗ್ರೆಸ್ನ ಮುಖಂಡನಾಗಿದ್ದಂಥ ಅವನು. ಅವನ ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಅವನೇನು ಮಾಡ್ತಾನೆ, ಇವನ ಫ್ರೆಂಡ್ ಆಗಿರ್ತಾನೆ. ಇವನು ಎಷ್ಟೇ ದರ್ಪ ಗಿರ್ಪ ತೋರಿಸಿದ್ರು ಇವನ ಅಭಿಮಾನಿಯೂ ಆಗಿರ್ತಾನೆ. ಅವರಿಬ್ಬರು ಫ್ರೆಂಡ್ಶಿಪ್ ಇತ್ತು, ಅವರಿಬ್ಬರ ಮಧ್ಯದಲ್ಲಿ ಫ್ರೆಂಡ್ಶಿಪ್ ಇತ್ತು. ಸೊ ಅವ್ರೇನು ಮಾಡ್ತಾರೆ, ಅವರಿಬ್ಬರು ಸೇರಿಕೊಂಡು ಒಂದು ಒಪ್ಪಂದ ಮಾಡ್ಕೋತಾರೆ. ಸೊ ನಾವು ಇಬ್ಬರು ಕಚ್ಚಾಡ್ತಾ ಇದ್ರೆ ಏನು ಪ್ರಯೋಜನ ಆಗೋದಿಲ್ಲ, ಇದಕ್ಕೆ ಪರಿಹಾರ ಈ ಥರ ಇದೆ. ನಾವು ಎಷ್ಟೇ ನಾವು ಹೊಡೆದಾಡಿದ್ರು ಒಟ್ಟಿಗೆ ಇರಲೇಬೇಕಾಗ್ತದೆ, ನಾವು ಹೊಡೆಯೋದು ಬೇಡ, ಪಾರ್ಟಿಷನ್ ಹಾಕೋದು ಬೇಡ, ಏನು ಬೇಡ. ನಿನಗೆ ನಾವು ಉದಾರವಾಗಿ ಹೇಗೆ ನಾವು ಇದು ಕೊಟ್ಬಿಡ್ತೀವಿ, ಅಧಿಕಾರ ಕೊಟ್ಬಿಡ್ತೀವಿ. ನೀವು ಅಲ್ಪಸಂಖ್ಯಾತರು 25% ಇದ್ದಾರೆ ಪಾಪ್ಯುಲೇಷನಲ್ಲಿ ಅಷ್ಟೇ, ಆದರೂ ಕೂಡ ಸರ್ಕಾರನ ನಾವೇನಾದ್ರು ರಚನೆ ಮಾಡೋಕೆ ಬಂದಾಗ ಈಕ್ವಲ್ ಪ್ರಪೋರ್ಷನ್ ಕೊಡೋಣ, ನೀವು 50% ಇಟ್ಕೊಳ್ಳಿ, ನಾವು 50% ಇಟ್ಕೊಳ್ಳಿ, ನೀವು ಆ ಥರ ಒಂದು ಅಂದರೆ ಜಾಸ್ತಿನೇ ಅವರಿಗೆ ಪ್ರಪೋರ್ಷನ್ ಟು ಪಾಪ್ಯುಲೇಷನ್ ಅಲ್ಲ, ಜಾಸ್ತಿನೇ ನಿಮಗೆ ಸ್ಥಾನ ಕೊಟ್ಬಿಡ್ತೀವಿ. ಆ ಥರ ಆದರೂ ಕೂಡ ನೀವು ಆರಾಮಾಗಿ ನಾವು ರಾಜ್ಯ ಆಳ್ಬೋದು, ಸ್ವಾತಂತ್ರ್ಯ ಪಡ್ಕೋಬೋದು ಅಂತೆಲ್ಲ ಭಾಳ ಹೇಳ್ತಾರೆ ಅವರು. ಒಪ್ಪಂದ ಮಾಡ್ಕೋತಾರೆ. ಅವ ಒಪ್ಪತಾನ ಅವನು, ಆಯಿತು ಆಯಿತು ಹಂಗಾದ್ರೆ ಸರಿ ಅಂತ ಹೇಳ್ತಾನೆ. ಯಾಕಂದರೆ ಕೇವಲ 25% ಪಾಪ್ಯುಲೇಷನ್ ಇರೋರಿಗೆ 50 ಈಕ್ವಲ್ ಆಗಿ ಕೊಡ್ತೀವಿ ಅಂತಂದರೆ ಯಾರು ಒಪ್ಪೋದಿಲ್ಲ, ಒಪ್ತಾನ ಅವನು. ಈ ಒಪ್ಪಿಗೆ ಮಾತ್ರ ಜಿನ್ನನಿಗೆ ಗೊತ್ತಾದಾಗ ಜಿನ್ನ ಒಪ್ಪಿಗೆ ಕೊಡ್ತಿಲ್ಲ. ಏ ನಿಮ್ಮಿಬ್ಬರು ಇದು ನಾನೇ ಇದಕ್ಕೆ ಒಪ್ಪಿಗೆ ಕೊಡ್ತಿಲ್ಲ, ಇದು ಆಗೋದಿಲ್ಲ, ಇದು ಪ್ರಾಕ್ಟಿಕಲಿ it's impossible, ಆಗೋದಿಲ್ಲ, ಮುಂದೆ ಯಾವತ್ತಿದ್ರೂ ಇದು ಗಲಾಟೆನೇ, ನಮಗೆ ಸಪ್ರೇಟ್ ನೇಷನ್ ಬೇಕು. ಏನು ಮತ್ತೆ ಪರಿಹಾರ ಏನು? ಬೇಡ ಬೇಡ, ಇದು ರಗಳನೆ ಬೇಡ, ನಮ್ಮ ಪಾಡಿ ನಾವು ಹೋಗ್ತೀವಿ, ನಿಮ್ಮ ಪಾಡಿ ನೀವು ಇದ್ಬಿಡಿ, ಪಾಕಿಸ್ತಾನನ ಮಾಡ್ಕೊಂಡು ನಮ್ಮ ಪಾಡಿ ನಾವು ರಾಜ್ಯ ಆಳ್ಕೋತೀವಿ. ನೀವು ಹಿಂದೂಗಳು, ಇದು ಕಾಂಗ್ರೆಸ್ ಪಾರ್ಟಿ ಬಂದರೆ ಅವನು ಹಿಂದೂ ಪಕ್ಷ, ಅದು ಎಷ್ಟಾದರೂ ಹಿಂದೂ ಪಕ್ಷ ಅಂತಾನೆ, ನಿಮ್ಮ ಪಾಡಿ ನೀವು ಮಾಡ್ಕೊಳ್ಳಿ, ರಾಜ್ಯಭಾರ ಮಾಡ್ಕೊಳ್ಳಿ ಅಂತೇಳಿ ಅವನೊಂದು ನಿಲುವು ತಗೊಂಡ್ಬಿಡ್ತಾನೆ. ಅಲ್ಲಿಗೆ ಅದು ಬಿದ್ದೋಗ್ಬಿಡ್ತದೆ. ಅದು ಇಲ್ಲೋಗಿದ್ರೆ ಭಾರತ ಶಾಯದ್ ಪರ್ಹ್ಯಾಪ್ಸ್ ಅಂತ ಹೇಳ್ತಾರಲ್ಲ, ಭಾರತ ಇಬ್ಬಾಗ ಆಗ್ತಾ ಇರಲಿಲ್ಲ. ಮುಸ್ಲಿಮ್ಸ್ಗೆ ಈಕ್ವಲ್ ಪ್ರಪೋರ್ಷನ್ ಸಿಕ್ಬಿಡ್ತಾ ಇತ್ತು. ಸೆಂಟ್ರಲ್ ಗೌರ್ಮೆಂಟಲ್ಲಿ ಅಥವಾ ಪ್ರೊವಿನ್ಷಿಯಲ್ ಗೌರ್ಮೆಂಟಲ್ಲೆಲ್ಲ 50% ಅವ್ರು ಕಡಿಮೆ ಇದ್ದರೂ ಕೂಡ ಅವ್ರಿಗೆ 50% ಅವರಿಗೆ ಅಧಿಕಾರ ಸಿಕ್ಬಿಡ್ತಾ ಇತ್ತು ಅಂತ ಹೇಳಲಾಗಿದೆ. ಇದು ಮುರಿದೋಗ್ಬಿಡುತ್ತೆ, ಅವ್ರದ್ದು ಒಂದು ಒಪ್ಪಂದ ಮುರಿದೋಗ್ಬಿಡುತ್ತೆ. ಮುಂದೆ ಅದು ಪಾರ್ಟಿಷನ್ ಆಗ್ಬಿಡುತ್ತೆ. ಲಿಯಾಖತ್ ಅಲಿ ಖಾನ್ ಕೊನೆಗೆ ಗೆದ್ದುಬಿಡ್ತಾನೆ, ಜಿನ್ನಾನು ಗೆದ್ಬಿಡ್ತಾನೆ. ಪಾರ್ಟಿಷನ್ ಆಗೋಗುತ್ತೆ, ಇಬ್ಬಾಗ ಆಗೋಗ್ಬಿಡುತ್ತೆ. ಆ ಇಬ್ಬಾಗ ಆದ ಕೂಡಲೇ ಪಾಕಿಸ್ತಾನ ಆದ ಕೂಡಲೇ ಜಿನ್ನಾ ಫಸ್ಟ್ ಗವರ್ನರ್ ಜನರಲ್ ಆಗ್ತಾನೆ. ಅವನು ನಾನು ಗವರ್ನರ್ ಜನರಲ್ ಮೌಂಟ್ ಬ್ಯಾಟನ್ ಭಾರತಕ್ಕಾದಂಗೆ ನಾ ಅಲ್ಲಿ ಪಾಕಿಸ್ತಾನಕ್ಕೂ ನಾನು ಆಗ್ತೀನಿ ಅಂದಾಗ ಅವ್ನು ಕೇಳೋದಿಲ್ಲ, ಇಲ್ಲ ಇಲ್ಲ ನಾನು ಕಂಪ್ಲೀಟ್ ಪವರ್ ನನಗೆ ಬೇಕು, ಗವರ್ನರ್ ಜನರಲ್ ಪದವಿ ನನಗೆ ಬೇಕು. ಸೊ ನಾಮಕಾ ವಾಸ್ತೆ ಪ್ರೈಮ್ ಮಿನಿಸ್ಟರ್ ಆಗಿ ಈ ಲಿಯಾಖತ್ ಅಲಿ ಖಾನ್ಗೆ ಕೊಡ್ತಾನೆ ಅವನು. ಪ್ರೈಮ್ ಮಿನಿಸ್ಟರ್ ಆಗಿ ಅಪಾಯಿಂಟ್ ಆಗೋಗ್ತಾನೆ. ಆದರೆ ಅವನ ಅಧಿಕಾರ ಅವನ ಕೈಲಿ ಇರೋದಿಲ್ಲ, ಅದೆಲ್ಲರಿಗೂ ಗೊತ್ತಿದ್ದಾಗಿತ್ತು ವಿಷಯ. ಜಿನ್ನಾನ್ಗೆ ಅವನೇ ಅಧಿಕಾರ ನಡೆಸ್ತಾನೆ. ಆದರೆ ದುರದೃಷ್ಟವಶಾತ್ ಜಿನ್ನಾನಿಗೆ ಮೊದಲೇನೆ ಅವನಿಗೆ ಲಂಗ್ ಕ್ಯಾನ್ಸರ್ ಇತ್ತು, ಅವನು ನರಳ್ತಾ ಇದ್ದ, ಅವಾಗವಾಗ ಹಾಸಿಗೆ ಹಿಡಿತಿದ್ದ, ಎಲ್ಲ ಇತ್ತು. ಕೊನೆಗೆ ಜಿನ್ನ ಸತ್ತೋಗ್ತಾನೆ, ಅದರಿಂದ ರೋಗದಿಂದ ಅವನು ಸತ್ತೋಗ್ಬಿಡ್ತಾನೆ. 1948ರಲ್ಲಿ ಸೆಪ್ಟೆಂಬರ್ 11ರಲ್ಲಿ ಅವನು ಸತ್ತೋಗ್ಬಿಡ್ತಾನೆ. ಆವಾಗ ಏನಾಗತ್ತೆ, ಅವನು ಸತ್ತ ಕೂಡಲೇ ಲಿಯಾಖತ್ ಅಲಿ ಖಾನಿಗೆ ಪವರ್ ಸಿಕ್ಬಿಡುತ್ತೆ. ಪ್ರೈಮ್ ಮಿನಿಸ್ಟರ್ ಆಗಿರ್ತಾನಲ್ಲ, ಆವಾಗ ಅವನ ಪವರ್, ಎಲ್ಲ ಪವರ್ ಅವನಿಗೆ ಬಂದ್ಬಿಡ್ತದೆ. ಸೊ ಆವಾಗ ಪವರ್ ಯೂಸ್ ಮಾಡ್ಕೊಂಡು ಅವನೇನು ಮಾಡ್ತಾನೆ, ಎಲ್ಲ ಆ್ಯಂಟಿ ಇಂಡಿಯಾ, ಹಿಂದೂ ವಿರೋಧಿ, ಹಿಂದೂಸ್ತಾನ್ ವಿರೋಧಿ, ಭಾರತ ವಿರೋಧಿ ಭಾಷಣಗಳು ಮಾಡಕ್ಕೆ ಶುರು ಮಾಡ್ಬಿಡ್ತಾನೆ ಅವನು. ಅದು ಏನು ಆಕ್ರಮಣ ಮಾಡ್ಬೋದು ಭಾರತ, ನಮ್ಮ ಮೇಲೆ ಆಕ್ರಮಣ ಮಾಡ್ಬೋದು, ಇದೆಲ್ಲ ಗಲಾಟೆ ಆಗುತ್ತೆ ಅಂತ ಎಲ್ಲ ಥರ ಸುದ್ದಿ ಹಬ್ಬಿಸ್ಬಿಟ್ಟು ಅವಾಗಲೇ ಅವನೇನು ಮಾಡ್ತಾನೆ, ದಿಟ್ಟ ನಿಲುವನ್ನು ತೋರಿಸ್ತಾನಂತ. ಅವಾಗ ಅವನು ಪ್ರತಿಯೊಂದು ಹೇಳಿಕೆ ಭಾಷಣಗಳಲ್ಲಿ ಮೊದಲೇ ಅವನಿಗೆ ನಾನೊಬ್ಬ ನವಾಬ ಅನ್ನೋ ಒಂದು ದರ್ಪ ಇತ್ತಲ್ಲ, ಕೈ ಮುಷ್ಟಿ ಹಿಂಗೆ ಹಿಡ್ಕೊಂಡು ತೋರಿಸಿ, ನಾವು ಇದನ್ನು ಹಿಡ್ಕೊಂಡು ಮುಷ್ಟಿ ಮಾಡಿ ಭಾಷಣ ಮಾಡ್ತಿದ್ದಂತೆ. ಯಾವ ಥರ ಅಂತಂದ್ರೆ, ನಮ್ಮ ಹತ್ರ ನಾವು ಕೊನೆ ಒಂದು ವೇಳೆ ನಮ್ಮ ದೇಶದ ಮೇಲೆ ಆಕ್ರಮಣಗೊಂಡರೆ ಅದರ ವಿರುದ್ಧ ತನ್ನ ರಕ್ತದ ಕೊನೆ ಹನಿಯರು ಪಾಕಿಸ್ತಾನದ ಪ್ರತಿ ಅಂಗುಲದ ಮಣ್ಣಿಗೆ ಹೋರಾಡುವಾಗುವಂತ ಒಂದು ವಿಶಿಷ್ಟ ರೀತಿಲಿ ಅವನ ಭಾಷಣ ಕಲೆ ಹಂಗಿತ್ತು. ಅವನ ಬಾಡಿ ಲ್ಯಾಂಗ್ವೇಜ್ ಅಂತ ನಾವು ಇವಾಗ ಕರಿತೀವಲ್ಲ, ಅವನ ಬಾಡಿ ಲ್ಯಾಂಗ್ವೇಜ್ನಲ್ಲಿ ಮುಷ್ಟಿ ಹಿಡ್ಕೊಂಡು ಮಾತಾಡ್ತಿದ್ದಂತೆ, ಹಿಂಗೆ ಮುಷ್ಟಿ, ಆ ಮುಷ್ಟಿ ಹಾಕಿ ತೋರಿಸ್ತಾ ಇದ್ದಂತೆ, ನಾವು ಪ್ರತಿಭಟಿಸ್ತೀವಿ, ಓಡಾಡ್ತೀವಿ, ಮಾಡ್ತೀವಿ, ನಮ್ದು ಒಂದೊಂದು ರಕ್ತ ಇರೋ ತನಕ ನಾವು ಬಿಡೋದಿಲ್ಲ, ಹಾಗೆ ಹೇಗೆ ಅಂತ. ಸೊ ಹೀಗಾಗಿ ಏನಾಗುತ್ತೆ, ಅವನು ಉರ್ದು ಭಾಷೆನ ರಾಷ್ಟ್ರ ಭಾಷೆ ಮಾಡಾಕ್ಬಿಡ್ತಾನೆ. ಬೆಂಗಾಲಿಗಳು ಅರ್ಧಕ್ಕೆ ಅರ್ಧ ಬೆಂಗಾಲಿಗಳಿದ್ರು ಕೂಡ ಪಾಪ್ಯುಲೇಷನಲ್ಲಿ ಬೆಂಗಾಲ ಬಾಂಗ್ಲಾದೇಶ್ ಅಂತ ಆಗಿರ್ಲಿಲ್ವಲ್ಲ ಅವಾಗ, ಈಸ್ಟ್ ಪಾಕಿಸ್ತಾನ ಅಂತ ಆಗಿತ್ತಲ್ಲ. ಸೊ ಅವ್ರಿಗೆ ಅದರಿಂದ ಹೊಡೆತ ಬೀಳ್ತದೆ, ಅವ್ರಿಗೆ ಇದಾಗ್ತದೆ. ಎಲ್ಲ ಥರದಲ್ಲೂ ಈ ನಮ್ಮ ಧರ್ಮ, ಈ ಇಸ್ಲಾಂ ಧರ್ಮನ ನಾವು ಪರಿಪಾಲಿಸ್ಬೇಕಾಗ್ತದೆ ಅಂಥೇಳಿ ಅವನು ಜಾತ್ಯತೀತ ಗೀತದ ಎಲ್ಲ ಸುಳ್ಳು, ಇದು ಧರ್ಮದ ಮೇಲೆ ಆಧಾರದ ಮೇಲೆ ಇದು ನಿಂತಿದೆ. ಸೊ ಇಸ್ಲಾಂ ಧರ್ಮದಲ್ಲಿ ಪುರೋಹಿತ ವರ್ಗದಲ್ಲಿರುವ ಕಾರಣ ರಾಷ್ಟ್ರ ಮಠಾಧಿಪತಿಗಳ ರಾಜ್ಯವಾಗುವ ಲಕ್ಷಣವಿಲ್ಲ ಅಂತ ಸಾರಿ ಇಸ್ಲಾಂ ಧರ್ಮ ಕೇವಲ ವ್ಯಕ್ತಿ ಮತ್ತು ದೇವರ ಸಂಬಂಧವಿರದೆ ಅದು ರಾಜ್ಯದ ಕೆಲಸ ಕಾರ್ಯಗಳನ್ನು ತಟ್ಟಿ ನಾಟುತ್ತದೆ ಅಂತ ಹೇಳ್ತಾನಂತೆ. ಇಸ್ಲಾಂನಲ್ಲಿ ಕೈ ಹಾಕುವುದಿಲ್ಲ ಎಂದಾದರೂ ಅದು ಸರ್ಕಾರದ ರೀತಿ ನೀತಿ ರಿವಾಜುಗಳಲ್ಲಿ ತಲೆ ಹಾಕಬೇಕು ಎನ್ನುವ ಲಿಯಾಖತ್ ಅಲಿ ಖಾನ್ರ ವಿಶ್ಲೇಷಣೆ ಧರ್ಮ ಮತ್ತು ರಾಜನೀತಿ ಮಧ್ಯೆ ಇರಬೇಕಾದ ಸಂಬಂಧಗಳಿರುವ ಗೊಂದಲ, ಗಡಿಬಿಡಿ, ಬೂಟಾಟಿಕೆತನಗಳು ಎದ್ದು ಕಾಣುತ್ತಂತೆ. ದೇಶ ಅವನದು ಬಹಳ ವಿಚಿತ್ರವಾಗಿದೆ. ಅವನು ಹೇಳೋದು ಹೀಗೆ: ದೇಶ ಪ್ರಜಾಪ್ರಭುತ್ವ ಮತ್ತು ಸಮಾನತೆಗಳ ಆಧಾರಗಳ ಮೇಲೆ ಸ್ಥಾಪನೆಯಾಗಿದ್ದು, ಇಸ್ಲಾಂ ಧರ್ಮ ಪುರೋಹಿತಶಾಹಿ ಧರ್ಮವಲ್ಲ, ಆದ್ರಿಂದ ಅದರ ಹಸ್ತಕ್ಷೇಪ ಸಲ್ಲ ಅಂತ ಒಂದ್ ಕಡೆ ಹೇಳ್ತಾನೆ. ಇನ್ನೊಂದ್ ಕಡೆ ಧರ್ಮದ ಆಧಾರದ ಮೇಲೆ ಪಾಕಿಸ್ತಾನ ಆಗಿದ್ದು, ಧರ್ಮ ಬೇಕು ನಮ್ಗೆ, ಇಸ್ಲಾಂನೇ ನಮ್ದು ಪ್ರಮುಖ ಧರ್ಮ ಅದು ಅಂತ ಹೇಳ್ಕೊಂಡವನು ಕೊನೆಗೆ ಆ ಧರ್ಮ ಅಧಿಕಾರಕ್ಕೆ ಅಂದ್ರೆ ಅಡ್ಮಿನಿಸ್ಟ್ರೇಷನ್ ಲೆವೆಲ್ನಲ್ಲಿ ಅದು ಹಸ್ತಕ್ಷೇಪ ಮಾಡಬಾರ್ದು ಸರ್ಕಾರಕ್ಕೆ. ಅಂದರೆ ಟ್ರೂ ಸೆಕ್ಯುಲರಿಸಮ್. ಸೆಕ್ಯುಲರಿಸಮ್ ಅಂತಂದ್ರೆ ಗೊತ್ತಲ್ಲ ಅದೇನು, it's nothing but a separation of religion from state ಅಂತ ಡೆಫಿನೇಷನ್ ಇದೆ ಸೆಕ್ಯುಲರಿಸಮ್ಗೆ. ಸೊ ಅದನ್ನ ಅವಾಗ ಹೇಳ್ತಾನೆ, ಇದೊಂದು ಇಬ್ಬಂಗಿ ಆಗೋಗ್ಬಿಡುತ್ತೇನೋ, ಧರ್ಮದ ಆಧಾರದ ಮೇಲೆ ಒಂದು ರಾಷ್ಟ್ರ ಮಾಡಿದ್ಮೇಲೆ ಇದೇನಿದು. 1950-51ರಲ್ಲಿ ಭಾರತ ಪಾಕಿಸ್ತಾನದ ಮೇಲೆ ಯುದ್ಧ ಜಾರ್ಬೋದು ಅಂತ ಅವನಿಗೆ ಬಂದ್ಬಿಡ್ತದಲ್ಲಿ, ತುಂಬಾನೇ ಬಿಗಡಾಯಿಸ್ಬಿಡುತ್ತೆ ಅವಾಗ. ಸೊ ಈಗ ಏನಾಗುತ್ತೆ ಅಂತಂದರೆ, ಅವಾಗ 50ರಲ್ಲಿ ನೆಹರು ಕರೀತಾನೆ, ಇದೆಲ್ಲ ಬೇಡ, ನಾವು ಪರಿಹಾರ ಮಾಡ್ಕೊಳ್ಳೋಣ, ಬಂದ್ಬಿಡು ನೀನು ನಮ್ಮ ಡೆಲ್ಲಿಗೆ, ನಾವು ಮಾತಾಡೋಣ ಅಂತ ಬರುತ್ತೆ. ಅವಾಗ ಇವನು ಒಪ್ಕೋತಾನೆ. ಅಲ್ಲಿ ಪಾಕಿಸ್ತಾನದಲ್ಲಿ ಹೆದರಿಕೆ ಶುರುವಾಗತ್ತೆ, ಅಯ್ಯೋ ಇವನು ಭಾರತಕ್ಕೆ ಹೋದ್ರೆ ಅವ್ನು ಹೊಡೆದ್ಬಿಡ್ತಾರೆ ಅಲ್ಲಿ, ನಮ್ಮ ಬಗ್ಗೆ ಅಷ್ಟೊಂದು ದ್ವೇಷ ಇದೆ, ಇವನು ಹೋಗಬೇಡ ಹಾಗೆ ಅಂತ. ಇಲ್ಲ ಇಲ್ಲ ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗ್ತಾನೆ. ಅಲ್ಲಿ ಹೋಗ್ಬಿಟ್ಟು ಲಿಯಾಖತ್ ಅಲಿ ಖಾನ್ ಮತ್ತು ನೆಹರು ಅವರ ಒಪ್ಪಂದ ಆಗ್ತದೆ. ಆ ಒಪ್ಪಂದ ಏನು ಅಂತಂದರೆ ಏನೂ ಇಲ್ಲ, ಪೀಸ್ಫುಲ್ಲಾಗಿ ಜನರು ಎಲ್ಲಿ ಬೇಕಾದ್ರೂ ಹೋಗ್ಬೋದು ಬರ್ಬೋದು, ಹೊಡೆದಾಟ ಗಿಡದಾಟ ರಕ್ತಪಾತ ಮಾಡೋದು ಬೇಡ. ಭಾರತದಿಂದ ಮುಸ್ಲಿಮ್ಸು ಹೋಗೋದಾದ್ರೆ ಹೋಗಲಿ, ಹಿಂದೂಸ್ತಾನದಿಂದ ಪಾಕಿಸ್ತಾನದ ಮುಸ್ಲಿಮ್ಸು ಹಿಂದೂಗಳು ಇಲ್ಲಿ ಬಂದರೆ ಬರಲಿ. ಈಗ ಅಲ್ಲಿ ತನಕ ನಡೀತಿತ್ತಲ್ಲ ಹೊಡೆದಾಟ ಬಡದಾಟ ಎಲ್ಲ, ರಕ್ತ ಕೊಲೆ ಎಲ್ಲ ಆಗ್ತದಲ್ಲ, ಅದನ್ನ ನಿಲ್ಲಿಸ್ಬಿಡಿ, ನೀನು ಸ್ವಲ್ಪ ಪ್ರೊಟೆಕ್ಷನ್ ಕೊಡಪ್ಪ ಅನ್ನೋ ಒಪ್ಪಂದ ಮಾಡ್ಕೋತಾರೆ. ಅದು ಅವ್ರಿಗೆ ಮೊದಲಿಂದನೇ ಮುಸ್ಲಿಮ್ಸ್ಗೆ ಹಿಂದೂಸ್ ಕಂಡ್ರೆ ಆಗ್ತಿಲ್ಲ, ಹೊಡೆದಾಟ ಬಡದಾಟದಲ್ಲೇ ಇದ್ದವರು ಅವರು. ಇವನು ಹೋಗಿ ಶಾಂತಿ ಒಪ್ಪಂದ ಮಾಡ್ಕೊಂಡು, ಇಲ್ಲ ನಾನು ನಿಧಾನವಾಗಿ ಹೋಗ್ಲಿ, ಯಾರು ಬೇಕಾದ್ರೂ ಹೋಗ್ಬೋದು, ಅವ್ರಿಗೇನು ತೊಂದರೆ ಕೊಡೋದಿಲ್ಲ ನಾವು ಹಾಗೆ ಅಂದ್ರೆ ಒಪ್ಪಂದ ಮಾಡ್ಕೊಂಡಾಗ ಅಲ್ಲಿ ಕೂಡ ನಾವು ಅವನೇ ಅವನ ವಿರುದ್ಧ ಶುರು ಮಾಡಿಬಿಡ್ತಾರೆ. ಇದು ಏನೇ ನೀನು ಒಂದು ಭಾಷಣ ಮಾಡ್ತಾ ಇರ್ತಾನೆ. ಅವಾಗ ಒಂದು 15 ಗಜ ದೂರದಲ್ಲಿ ಮೊದಲನೇ ಸಾಲು ಕುಳಿತ ಒಬ್ಬ ಆಗಂತಕ ಅವನನ್ನು ಗುಂಡಿಕ್ಕಿ ಕೊಲೆ ಮಾಡಾಕ್ಬಿಡ್ತಾರೆ. ಸೊ ಅಲ್ಲಿಂದ ಶುರುವಾಗುತ್ತೆ ಪ್ರಧಾನಮಂತ್ರಿಗಳ ಕೊಲೆ ಪಾಕಿಸ್ತಾನದಲ್ಲೇ ಶುರುವಾಗ್ತದೆ. ಆ ಭುಟ್ಟೋನ, ಬೇನಜೀರ್ ಭುಟ್ಟೋ ಎಲ್ಲರ ಕೊಲೆನೂ ಅಲ್ಲಿಂದ ಸ್ಟಾರ್ಟ್ ಆಗ್ತದೆ. ಅಲ್ಲಿ ಒಂದು ಪ್ರಧಾನಿಗಳು ಪರ್ಮನೆಂಟ್ ಆಗಿ ಇರೋದು ನಿಂತೋಗ್ತದೆ. ಸೊ ಹೀಗೆ ಮೊಹಮ್ಮದ್ ಅಲಿ ಜಿನ್ನಾ ಪಾಕಿಸ್ತಾನದ ಸ್ಥಾಪನೆಗೆ ಕಾರಣಪುರುಷನಾದರೆ ಲಿಯಾಖತ್ ಅಲಿ ಖಾನ್ ಅದನ್ನು ಪಡೆಯುವುದಕ್ಕೆ ಕಾರಣನಾದನು ಅಂತಾರೆ ಇತಿಹಾಸಕಾರರು. ಜಿನ್ನಾನ ಬಲಗೈ ಬಂಟನಾಗಿ, ದೇಶದ ಮೊದಲ ಪ್ರಧಾನಿಯಾಗಿ, ಆ ದೇಶದ ಸಂಘಟನಾಕಾರನಾಗಿ, ಅದರ ಸ್ಥಿರತೆಗೆ ಶ್ರಮಿಸಿದ ಪ್ರಮುಖ ವ್ಯಕ್ತಿಯಾಗಿ ಹೊರಹೊಮ್ಮಿದರು. ಅವನ ಜನಪರ ಸೇವೆಯನ್ನು ಪಾಕಿಸ್ತಾನದ ಪ್ರಜೆಗಳು ಗುರುತಿಸದಿದ್ದುದು ಒಂದು ದುರಂತ ಎಂದರು. ಭಾರತೀಯರು ಮಾತ್ರ ಅಂದೇ ಅವನನ್ನು ಮರೆತು ಬಿಟ್ಟಿದ್ದಾರೆ, ಈಗ ಮರೆತು ಬಿಟ್ಟಿದ್ದಾರೆ. ಅವನು ಯಾರು ಅಂತ ಗೊತ್ತಿಲ್ಲ ಎಷ್ಟೋ ಜನಕ್ಕೆ. ಆದರೆ ಅವನ ಆಷಾಢಭೂತಿತನ, ಬೂಟಾಟಿಕೆ ಮಾತುಗಳು, ಅವನು ಭಾರತ ವಿರುದ್ಧ ಮಾಡುತ್ತಿದ್ದ ಕಡು ಟೀಕಾಸ್ತ್ರಗಳು, ಹಿಡಿ ಮುಷ್ಟಿ ಹಿಡಿದು ಭಾರತವನ್ನು ಮೆಟ್ಟಿ ನಿಲ್ಲುವನೆಂದು ಭಾಷಣ ಮಾಡುತ್ತಿದ್ದುದನ್ನು ನೆನೆಯುವುದು ಇತಿಹಾಸ ಪ್ರಜ್ಞೆ ಉಳ್ಳ ನಾಗರಿಕರಿಗೆ ಮಾತ್ರ ಸೂಕ್ತ ಎಂದು ಹೇಳಬೇಕಾಗ್ತದೆ, ಹೇಳಬಹುದು. ಮುಂದಿನ ಸಂಚಿಕೆಯಲ್ಲಿ ಇನ್ನೊಬ್ಬ ಪ್ರಸಿದ್ಧ ಮಹಾನ್ ವ್ಯಕ್ತಿ ಅಂತಲೇ ಹೇಳ್ಬೋದು, ಅವನೇ ಮೊಹಮ್ಮದ್ ಅಲಿ ಜಿನ್ನಾ, ಪಾಕಿಸ್ತಾನದ ಸಂಸ್ಥಾಪಕ. ಅವನ ಜೀವನ ಚರಿತ್ರೆಯ ವಿಷಯವನ್ನು ಮಾತಾಡೋಕ್ಕೆ ಇಷ್ಟಪಡ್ತೇನೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ವಂದನೆಗಳು, ಶುಭಾಶಯಗಳು, ನಮಸ್ಕಾರ.